ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತೊಂದು ಆರೋಗ್ಯಕರವಾದ ಒಂದು ಟೇಸ್ಟಿಯಾದ ಜ್ಯೂಸನ್ನ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬೇಸಿಗೆ ದಿನದಲ್ಲೇ ನಾನು ತುಂಬ ತಂಪಾದ ಜ್ಯೂಸು ಇದು ಅಂತೂ ಫೇಮಸ್ ಆಗಿರೋ ಜ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ ಇದು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನು ಒತ್ತಿ ಲೈಕ್ ಮಾಡೋದಂತೂ ಮರಿಬೇಡಿ. ನೋಡಿ ಇಲ್ಲಿ 1 ಕಪ್ಪು ದ್ರಾಕ್ಷಿ, 1 ಕಪ್ಪು ನಾನು ಬೀಟ್ರೋಟ್ನ ತೊಗೊಂಡಿದ್ದೀನಿ. ನೀಟಾಗಿ ಸಿಪ್ಪೆ ಸುಲಿದು ಬೀಟ್ರೋಟ್ನ ಸಣ್ಣಕ್ಕಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ಪು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಈ ಕಪ್ಪಲ್ಲಿ. ಹಾಗೆ 1 ಕಪ್ಪು ನೀರನ್ನ ಹಾಕ್ಕೊಂಡಿದ್ದೀನಿ. ಇದನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೊಂಬರೋಣ. ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟು ನೀಟಾಗಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಒಂದೇ ಸತಿ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡೋದ್ರಿಂದ ಜ್ಯೂಸು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇವಾಗ ನೋಡಿ ನೀಟಾಗಿ ಅದು ಸಣ್ಣ ಆಗಿಬಿಟ್ಟಿದೆ ಎಲ್ಲ. ಈ ಟೈಮಲ್ಲಿ ನಾವು ಹಾಲನ್ನ ಹಾಕ್ಕೋಬೇಕು. ನಾನು ಈ ಗ್ಲಾಸಿಂದ 2 ಗ್ಲಾಸ್ನ ಹಾಲನ್ನ ಹಾಕ್ಕೋತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ಕಾಯಿಸಿ ಆರಿಸಿರುವಂಥ ಹಾಲನ್ನ ಹಾಕ್ಕೋಬೇಕಿಲ್ಲಿ, ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಮಾಡ್ಕೋಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕು, ಕಮ್ಮಿ ಮಾಡಿಕೊಂಡ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಸ್ವಲ್ಪ ನೀಟಾಗಿ ಗ್ರೈಂಡ್ ಆದರೆ ಮಾತ್ರ ಜ್ಯೂಸು ಸೂಪರಾಗಿ ಟೇಸ್ಟಿಯಾದ ರೆಡಿ ಆಗುತ್ತೆ. ಇಲ್ಲಿ ಜ್ಯೂಸನ್ನ ಈ ಥರ ಚಾಣೆ ಇಟ್ಕೊಂಡು ಸೋಸ್ಕೋಬೇಕು. ನೀಟಾಗಿ ಸೋಸ್ಕೊಂಡ್ರೆ ನೋಡಿ ಈ ಥರ ನಮಗೆ ವೇಸ್ಟೇಜ್ ಬರುತ್ತೆ. ಅದನ್ನೆಲ್ಲ ತೆಗೆದು ಇವಾಗ ನಾನಿಲ್ಲಿ ಮಿಲ್ಕ್ ಮೇಡ್ನ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಕ್ರೀಮಿಯಾಗಿ ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇನ್ನೂ ಜ್ಯೂಸಿಗೆ ಟೇಸ್ಟು ಹೆಚ್ಚಿಗಾಗುತ್ತೆ. ಹಾಗಾಗಿ ಈ ಕ್ರೀಮ್ನ ನಾನು ಹಾಕಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ನೀವು ಯಾವತ್ತೂ ಕೂಡ ಜ್ಯೂಸ್ ಅಂಗಡಿಗಳಲ್ಲಿ ಕೂಡ ಈ ಟೇಸ್ಟ್ ಜ್ಯೂಸು ನೀವು ಕುಡ್ದಿರಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ನೀವೇ ಮಾಡ್ಕೊಂಡು ಕುಡೀರಿ, ಒಂದು ಸತಿ ಕುಡಿದ್ರೆ ನೀವೇ ಹೇಳ್ತೀರಾ, ನಿಜವಾಗ್ಲೂ ನಾವು ಯಾವಾಗಲೂ ಕುಡ್ದಿಲ್ಲ ಈ ಟೇಸ್ಟಿ ಜ್ಯೂಸನ್ನ, ಫಸ್ಟ್ ಟೈಮ್ ಅನಿಸುತ್ತೆ. ನನಗಂತೂ ನಾನು ಯಾವತ್ತೂ ಕುಡ್ದಿಲ್ಲ, ಎಲ್ಲ ಥರ ಜ್ಯೂಸ್ ಕುಡ್ದಿದ್ದೀನಿ, ಆದರೆ ಈ ಟೇಸ್ಟಿ ಜ್ಯೂಸ್ ಯಾವತ್ತೂ ಕುಡ್ದಿರಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಈ ರೆಸಿಪಿ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನಮ್ಮ ಚಾನಲ್ ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಒತ್ತಿ. ನಾವು ಹಾಕಿ ವಿಡಿಯೋದನ್ನು ಫಸ್ಟು ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. Thank you ಎಲ್ಲರಿಗೂ. ವಿಡಿಯೋ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.